ನೀವು ಕೂಡ ಪಿಂಪಲ್ಸ್ನಿಂದ ಸಫರ್ ಆಗ್ತಾ ಇದ್ದರೆ ಕರೆಕ್ಟ್ ಒಂದು ವಿಡಿಯೋನ ನೋಡ್ಲಿಕ್ಕೆ ಕೊನೆ ತನಕ ವಿಡಿಯೋ ನೋಡಿರಿ. ಇವಾಗ ನಮ್ಮ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಕೂಡ ನಮ್ಮ ಫೇಸಲ್ಲಿ ಪಿಂಪಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ನಾವು ಯಾವುದೇ ಒಂದು ಮೆಡಿಕಲಿ ಪ್ರಾಬ್ಲಮಿಂದ ಅಥವಾ ಯಾವುದೇ ಒಂದು ಟ್ಯಾಬ್ಲೆಟ್ಸ್ ತೊಗೊಳ್ಳಿಕತ್ತಿದ್ರು ಸಹಿತ ನಮಗೆ ಪಿಂಪಲ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರ್ತಾವೆ. ಆಮೇಲೆ ನಾವು ಮೇಕಪ್ ಮಾಡಿ ಯಾವುದೇ ಒಂದು ಸ್ಕಿನ್ ಕೇರ್ ಮಾಡ್ದೇನೆ ಹಾಗೆ ರಾತ್ರಿ ಎಲ್ಲ ಬಿಟ್ಬಿಡೋದು ಆದಾಗ ಸೊ ನಮ್ಮ ಮುಖದಲ್ಲಿ ಪಿಂಪಲ್ಸ್ ಆಗ್ತವೆ, ಓಪನ್ ಪೋರ್ಸಸ್ ಆಗ್ತವೆ, ಆಮೇಲೆ ನಮ್ಮ ಸ್ಕಿನ್ ಡಾರ್ಕ್ ಡಲ್ನೆಸ್ ಆಗುತ್ತೆ. ಜೊತೆಗೆ ನಾವು ತೊಗೊಳ್ಳುವಂಥ ಆಹಾರದಲ್ಲಿ ಕೂಡ ಯಾವುದೇ ಒಂದು ಒಳ್ಳೆ ವೈಟಮಿನ್ಸ್ ಇಲ್ಲದ ಇದ್ದರೂ ಕೂಡ ನಮ್ಮ ಮುಖದಲ್ಲಿ ಪಿಂಪಲ್ಸ್ ಅದು ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಜೊತೆಗೆ ಸ್ಟ್ರೆಸ್ ಮಾಡ್ಕೊಂಡ್ರಂತೂ ಇನ್ನೂ ಜಾಸ್ತಿ ಆಗ್ತವೆ ಪಿಂಪಲ್ಸ್ ಆಗಲಿ, ನಮ್ಮ ಸ್ಕಿನ್ನ ಡಾರ್ಕ್ ಆಗಲಿ, ಆಮೇಲೆ ಜೋತು ಬಿದ್ದಿರೋಂಗಾಗಲಿ, ನಮ್ಮ ಸ್ಕಿನ್ನ ಟೈಟ್ ಇರದೇ ಇರೋದಾಗಲಿ, ಆಮೇಲೆ ಜೊತೆಗೆ ನಮ್ಮ ಸ್ಕಿನ್ನ ಡಲ್ನೆಸ್ ಆಗುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ, ಆಮೇಲೆ ಪಿಂಪಲ್ಸ್ ಜಾಸ್ತಿ ಆಗ್ತವೆ. ಇವಾಗ ಬೇಸಿಗೆಗಾಲ ಜಾಸ್ತಿ ಆಗೋದ್ರಿಂದ ನಮ್ಮ ಸ್ಕಿನ್ನೆಲ್ಲ ಬರ್ನ್ ಆಗಿರುತ್ತೆ, ಸನ್ ಟ್ಯಾನ್ ಆಗಿರುತ್ತೆ. ಸೊ ನಮ್ಮ ಸ್ಕಿನ್ನಲ್ಲಿ ಯಾವುದೇ ಒಂದು ಕ್ಲಿಯರಿಟಿ ಇರೋಂಗಿಲ್ಲ, ನಮ್ಮ ಸ್ಕಿನ್ನ ಕ್ಲೀನ್ ಆ್ಯಂಡ್ ಕ್ಲಿಯರ್ ಇರೋಂಗಿಲ್ಲ, ನಮ್ಮ ಸ್ಕಿನ್ನ ಹೊಳಪಿರೋಂಗಿಲ್ಲ. ಸೊ ಅವಾಗೆಲ್ಲ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಪಾರ್ಲರ್ ಮೊರೆ ಹೋಗ್ತೀವಿ. ಪಾರ್ಲರ್ ಮೊರೆ ಹೋಗಿ ಅಲ್ಲಿ ಸಾವಿರಾರು ರೂಪಾಯಿ, 1000 ರೂಪಾಯಿ, 10,000 ರೂಪಾಯಿ ಗಟ್ಟಲೆ ಖರ್ಚು ಮಾಡ್ತೀವಿ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ, ನಮ್ಮ ಸ್ಕಿನ್ ಕೇರ್ ಮಾಡ್ಕೊಳ್ಳಿಕ್ಕೆ. ಬಟ್ ಇದನ್ನೆಲ್ಲ ನೀವು ಮನೆಯೊಳಗೆ ಮಾಡ್ಕೊಂಡ್ರಪ್ಪ ಅಂತಂದ್ರೆ ನೀವು ದುಡ್ಡನ್ನು ಉಳಿಸ್ಬೋದು, ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿ ನ್ಯಾಚುರಲಾಗಿ ಹೆಲ್ದಿಯಾಗಿ ಇಟ್ಕೊಳ್ಬೋದು. ಇವಾಗ ನಾವು ನಿದ್ದೆ ಇಲ್ಲದೆ ಇರ್ದಿದ್ರೆ ನಮ್ಮ ಸ್ಕಿನ್ನೆಲ್ಲ ಡಾರ್ಕ್ ಆಗಿರುತ್ತೆ, ನಮ್ಮ ಕಣ್ಣಿನ ಕಡೆ ಎಲ್ಲ ಕಪ್ಪಾಗಿರುತ್ತೆ. ಇದೆಲ್ಲನೂ ತೆಗೆದು ಹಾಕುವಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸು ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಇವತ್ತಿನ ಈ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮ್ಮ ದುಡ್ಡನ್ನು ಉಳಿಸುತ್ತಾ, ನಿಮ್ಮ ಪಾರ್ಲರಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ, ಯಾವುದೇ ಒಂದು ಜಂಜಾಟ ಇರೋದಿಲ್ಲ. ಇಲ್ಲಿ ನಿಮ್ಮ ಟೈಮನ್ನು ಸೇವ್ ಮಾಡ್ಬೋದು, ನೀವು ಇನ್ಸ್ಟೆಂಟಾಗಿ ಕೂಡ ಗ್ಲೋ ಪಡಿಬಹುದು ನಿಮ್ಮ ಸ್ಕಿನ್ನನ್ನು. ಇವಾಗ ಫಂಕ್ಷನ್ಗಳೆಲ್ಲ ಸ್ಟಾರ್ಟ್ ಆಗ್ಯಾವ, ಸೊ ಈ ಥರ ಮಾಡ್ಕೊಳ್ರಿ, ನೀವು ನಿಮ್ಮ ದುಡ್ಡು ಟೈಮ್ ಎಲ್ಲನೂ ಇಲ್ಲಿ ಉಳಿಸ್ಬೋದು. ಸೊ ನಡೀರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಫಟಾಫಟ್ ಅಂತ ಮಾಡಿದ್ದು ತೋರಿಸ್ಕೊಂಬಂದ್ಬಿಡ್ತೀನಿ. ಸೊ ನಾ ಇಲ್ಲಿ ಮೊದಲನೇದಾಗಿ ಒಂದು ಬಟ್ಲ ತೊಗೊಂಡೀನಿ, ಅಂದ್ರೆ ಬೌಲ್. ಸೊ ಅದಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡೀನಿ. ಅಕ್ಕಿ ಹಿಟ್ಟು ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ಸ್ಕ್ರಬ್ಬಿಂಗ್ ಮಾಡೋದ್ರಲ್ಲಿ ಮೊದಲನೇ ಸ್ಥಾನ ರೀ ಅಕ್ಕಿ ಹಿಟ್ಟಿಗೆ. ಈ ಅಕ್ಕಿ ಹಿಟ್ಟು ಬರೀ ತಿನ್ನೋದಕ್ಕಷ್ಟೇ ಅಲ್ಲ, ಇದು ಹೇರ್ಸ್ಗೂ ಕೂಡ ಆಮೇಲೆ ನಮ್ಮ ಸ್ಕಿನ್ನಿಗೂ ಕೂಡ ಒಂದು ಒಳ್ಳೆಯ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಇದು ನಮ್ಮ ಸ್ಕ್ರಬ್ಬಿಂಗ್ ಕೆಲಸ ಮಾಡುತ್ತೆ, ಜೊತೆಗೆ ನಮ್ಮ ಸ್ಕಿನ್ನಲ್ಲಿರುವಂಥ ಬಂಪ್ಸ್, ಸಣ್ಣ ಸಣ್ಣ ಗುಳ್ಳೆಗಳನ್ನು ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹಸಿ ಹಾಲನ್ನೇ ತೊಗೊಂಡೀನಿ. ಹಸಿ ಹಾಲನ್ನೇ ತೊಗೊಳ್ರಿ, ಇದು ಕಾಯಿಸಿ ಕುದಿಸಿ ಆರಿಸಿರುವಂಥ ಹಾಲನ್ನು ಇಲ್ಲಿ ಯೂಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಮತ್ತೆ ಮತ್ತೆ ಹೇಳಿಕತ್ತೀನಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸೊ ನಾ ಇಲ್ಲಿ ಕಾಯಿಸಿದಲ್ರಿ, ಸಾರಿ, ಹಸಿ ಹಾಲನ್ನೇ ತೊಗೊಂಡು ಸ್ವಲ್ಪ ಫ್ರಿಜ್ ಒಳಗಿಟ್ಟು ಸ್ವಲ್ಪ ತಣ್ಣಗೆ ಮಾಡಿ ತೊಗೊಂಡ್ಬಿಟ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ. ಇದನ್ನೆಲ್ಲನೂ ಲಮ್ಸ್ ಇರಲಾರ್ದಂಗೆ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಇಲ್ಲಿ ಹೆಚ್ಚು ಕಡಿಮೆನೂ ಮಾಡ್ಕೊಳ್ಬೋದು. ಖರೇನ ಇವೆರಡು ನಾವು ಹಾಕಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಏನಿದಾವಲ್ರಿ, ನಿಮ್ಮ ಸ್ಕಿನ್ನಿಗೆ ಪರ್ಫೆಕ್ಟ್ ಮ್ಯಾಚಿಂಗ್ ಅಂತ ಹೇಳ್ಬೋದು. ಈ ಒಂದು ಮನೆ ಮದ್ದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ನೀವು ಯೂಸ್ ಮಾಡ್ಬೋದು. ಯಾಕಂದರೆ ಇದ್ರೊಳಗೆ ಯಾವುದೇ ಒಂದು ಕೆಮಿಕಲ್ ಇಲ್ಲ, ಯಾವುದೇ ಒಂದು ಪ್ರಿಸರ್ವೇಟಿವ್ ಇಲ್ಲ ರೀ. ಸೊ ನಾ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಕೈಯೂ ನಂದೇ, ಬಟ್ಲಾನು <laughs> ಅಂದರೆ ಈ ಒಂದು ಕಟೋರಿನೂ ನಂದೇ, ಆಮೇಲೆ ಸ್ಪೂನು ನಂದೇ, ಮಾತುಗಳೂ ನಂದೇ ರೀ. ಸೊ ನೋಡ್ಲಿಕತ್ತೀರಿ, ಇಲ್ಲೇನು ಮತ್ತೆ ಚೇಂಜ್ ಆಯ್ತು ಅಂತ ಅನ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ. ನಾನು ಹೊಸದೊಂದು ಪಾತ್ರೆ ಅಂದ್ರೆ ಬಟ್ಲ ತೊಗೊಂಬಂದಿದ್ದೆ, ಅದು ಯಾಕೋ ಚಂದ ಅನಿಸ್ಲಿಕತ್ತೈತೆ. ಸೊ ಅದ್ರೊಳಗೆ ಶಿಫ್ಟ್ ಮಾಡೀನಿ ಅಷ್ಟೇ ರೀ ನಾನು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾ ಎಲ್ಲ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ಕೊಳ್ತೀನಿ. ಆಲೋವೆರಾ ಜೆಲ್ಲು ಅಷ್ಟೇ ನಮ್ಮ ಈ ಒಂದು ಬೇಸಿಗೆಗಾಲಕ್ಕೆ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಡಲ್ ಮತ್ತು ಡಾರ್ಕ್ನೆಸ್ ಆಗೋದ್ರಿಂದ ತಡೆ ಹಿಡುತ್ತೆ, ಸೂರ್ಯನ ಬಿಸಿಲಿನಿಂದ ಪ್ರೊಟೆಕ್ಟ್ ಮಾಡುತ್ತೆ ಈ ಒಂದು ಆಲೋವೆರಾ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಸ್ಕಿನ್ನಲ್ಲಿ ಸಣ್ಣ ಸಣ್ಣ ಬಂಪ್ಸ್ ಎಲ್ಲ ಆಗಿದ್ರೆ ಅದನ್ನು ತಡೆಯುವಂಥ ಕೆಲಸ ಮಾಡುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಜೇನುತುಪ್ಪನೂ ಅಷ್ಟೇ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ ಸನ್ನಿಂದ, ಅಂದರೆ ಸೂರ್ಯನ ಒಂದು ಕಿರಣಗಳಿಂದ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ, ನಮ್ಮ ಸ್ಕಿನ್ನಲ್ಲಿ ಹೊಳಪನ್ನು ತರಲಿಕ್ಕೆ ಇದೊಂದು ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಮನೆ ಮದ್ದು ರೀ. ಸೊ ನಿಮ್ಮ ಸ್ಕಿನ್ನಲ್ಲಿ ಸಣ್ಣ ಸಣ್ಣ ಬಂಪ್ಸು, ಆಮೇಲೆ ಚಿಕ್ಕ ಚಿಕ್ಕ ಗುಳ್ಳೆ, ಇವಾಗ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಯಿತು, ಫಂಕ್ಷನ್ ಸೀಸನ್ ಸ್ಟಾರ್ಟ್ ಆಗ್ಯಾವ ರೀ. ಮದುವೆ, ಮ್ಯಾರೇಜ್, ಆಮೇಲೆ ಫಂಕ್ಷನ್, ಮುಂಜ್ವಿ, ಪ್ರತಿಯೊಂದು ಫಂಕ್ಷನ್ಗೂ ನೀವು ಇದನ್ನು ಯೂಸ್ ಮಾಡ್ಬೋದು. ನಿಮ್ಮ ಸ್ಕಿನ್ ಇಷ್ಟೊಂದು ಗ್ಲೋಯಿಂಗ್, ಎಲ್ಲದಕ್ಕಿಂತ ಪರ್ಫೆಕ್ಟ್ ಏನಪ್ಪ ಅಂದ್ರೆ ಫಸ್ಟ್ ಇದ್ರದ್ದು ಒಂದು ಒಳ್ಳೆಯ ಒಂದು ಎಫೆಕ್ಟ್ ಏನು ಕೊಡುತ್ತಂದ್ರೆ ನಿಮ್ಮ ಸ್ಕಿನ್ನಿಗೆ, ನಿಮ್ಮ ಸ್ಕಿನ್ ಕ್ಲಿಯರ್ ಮಾಡುತ್ತೆ. ಇದು ಫಸ್ಟ್ ಇದ್ರ ಕೆಲಸ ರೀ, ನಿಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡುತ್ತೆ. ಅಂದ್ರೆ ಇವಾಗ ನೋಡಿರಿ, ಸ್ಕಿನ್ನೆಲ್ಲ ಒಂದು ಸ್ವಲ್ಪ ಹಿಂಗೆ ಕೈ ಆಡಿಸಿದಾಗ ನಮ್ಮ ಮುಖ ಎಲ್ಲ ಸ್ವಲ್ಪ ಹುರುಕ್ ಹುರುಕ್ ಅನಿಸ್ತಿರುತ್ತೆ, ಅಂದ್ರೆ ಮೇಲೆ ಕೆಳಗೆ ಈ ಥರ ಅನ್ನಿಸ್ತಾ ಇರುತ್ತೆ, ಸ್ಕಿನ್ ಇವನ್ ಆಗಿರೋಂಗಿಲ್ಲ. ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಾಗ್ಬಿಟ್ಟಿರ್ತಾವೆ. ಆಮೇಲೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸನ್ನು ತೆಗಿಯೋದಕ್ಕೆ ಮೊದಲನೇ ಕೆಲಸ ಮಾಡುತ್ತೆ ರೀ ಇದು. ಮೊದಲನೇ ಕೆಲಸ ಎತ್ತಿದ ಕೈ ರೀ ಇದು. ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ಗೆ ಅದರ ಅಪ್ಪ ರೀ ಇದು. ಎಲ್ಲರ ಒಂದು ಮನೆ ಮದ್ದಿನ ಅಪ್ಪ, ಎಲ್ಲ ಒಂದು ಕ್ರೀಮಿನ ಅಪ್ಪ ಅಂತ ಹೇಳ್ಬೋದು ಇದಕ್ಕೆ. ಅಷ್ಟೊಂದು ಸೂಪರಾಗಿದೆ ಈ ಒಂದು ಮನೆ ಮದ್ದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಾವು ಹಾಕಿರುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ ನ್ಯಾಚುರಲ್ ಆಗಿದಾವೆ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಂಗಿಲ್ಲ ರೀ. ಸೊ ಇದನ್ನೆಲ್ಲರೂ ಯೂಸ್ ಮಾಡ್ಬೋದು, ಆಲ್ ಟೈಪ್ ಸ್ಕಿನ್ನವರು ಇದನ್ನು ಯೂಸ್ ಮಾಡ್ಬೋದು. ಈ ಆಲೋವೆರಾ ಬಂದುಬಿಟ್ಟು ಅದ್ರ ಬಗ್ಗೆ ಹೇಳಿದೆ ನಾನು, ಆಮೇಲೆ ಅಕ್ಕಿ ಹಿಟ್ಟಿನ ಬಗ್ಗೆ ಹೇಳಿದೆ, ಹಸಿ ಹಾಲಿನ ಬಗ್ಗೆ ಹೇಳಿದೆ. ಜೇನುತುಪ್ಪ ನಮ್ಮ ಸ್ಕಿನ್ನನ್ನು ಹೊಳಪು ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಕಾಂತಿಯುತ ಮಾಡಲಿಕ್ಕೆ ಅದು ಒಂದು ಕೂಡ ಇಂಗ್ರೀಡಿಯೆಂಟ್ಸ ಮೊದಲನೇ ಸ್ಥಾನ ಆಯುರ್ವೇದಿಕ್ ಒಳಗದು ಎಲ್ಲ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಈ ರೀತಿ. ನಿಮಗೆ ಡೌಟ್ ಬರೋದೇ ಬೇಡ. ನಾನಿಲ್ಲಿ ನನ್ನ ಮುಖದ ಮೇಲೇ ಹಚ್ಕೊಂಡು ತೋರಿಸ್ತೀನಿ. ಸೊ ನನ್ನ ಮುಖನೂ ಸ್ವಲ್ಪ ಡಲ್ ಆಗಿದೆ ರೀ ಬಂದುಬಿಟ್ಟು, ಆಮೇಲೆ ಪಿಂಪಲ್ಸ್ ಅಂತೂ ಇಲ್ಲ, ಮೊದಲು ಇದ್ದುವು ಇವಾಗಿಲ್ಲ ಏನಿಲ್ಲ ರೀ. ಸೊ ನಾನು ಈ ಥರ ಯೂಸ್ ಮಾಡ್ತೀನಿ. ಇಷ್ಟೊಂದು ಸೂಪರಾಗಿದೆ ಖರೇನ ರೀ. ಹೌ ಹಾರ್ತೀರಿ ನೀವು ಇದ್ರದ್ದು ಒಂದು ರಿಸಲ್ಟ್ ನೋಡಿದ್ರಪ್ಪ ಅಂತಂದ್ರೆ ಸೂಪರಾಗಿದೆ ಇದೊಂದು ರಿಸಲ್ಟ್. ನಿಮಗೆ ಮತ್ತೆ ಮತ್ತೆ ತೋರಿಸ್ಲಿಕ್ಕೆ, ಆಮೇಲೆ ಈ ಒಂದು ವಿಡಿಯೋನ ಶೇರ್ ಮಾಡಲಿಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ. ಯಾಕಂದರೆ ಈ ಒಂದು ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ಎಲ್ಲ ಸ್ಕಿನ್ನವ್ರಿಗೂ ಮನೆ ಮದ್ದಂತ ಹೇಳ್ಬೋದು ರೀ. ಸೊ ಇದನ್ನು ಈ ಥರ ಎಲ್ಲನೂ ಈವನ್ನಾಗಿ ನಿಮ್ಮ ಫೇಸ್ಗೆ ಹಚ್ಕೊಳ್ರಿ, ಕೈಯಿಂದ ಹಚ್ಕೊಳ್ರಿ ಅಥವಾ ಬ್ರಷ್ಷಿನ ಸಹಾಯದಿಂದ ಕೂಡ ನೀವು ಹಚ್ಕೊಳ್ಬೋದು. ಇವಾಗ ಪಾರ್ಟಿಗೆ ಫಂಕ್ಷನ್ಗೆಲ್ಲ ಹೋಗ್ತಿರ್ತೀರಲ್ಲ, ಹೋಗೋಕ್ಕಿಂತ ಒಂದು 10 ನಿಮಿಷ ಮುಂಚೆನೂ ಸಹಿತ ನೀವು ಇದನ್ನು ಯೂಸ್ ಮಾಡ್ಬೋದು. ನಿಮ್ಮ ಸ್ಕಿನ್ ಕ್ಲೀನ್ ಆಗುತ್ತೆ. ಮೊದಲನೇದು ಒಂದು ಬೆನಿಫಿಟ್ ಇದೆ ರೀ ಇದು. ಆಮೇಲೆ ನಿಮ್ಮ ಮುಖದ ಮೇಲದು ಅಂದ್ರೆ ಮೂಗು ಮೇಲೆ, ಚಿನ್ ಅಂದ್ರೆ ಗದ್ದ, ಆಮೇಲೆ ಫೋರ್ ಹೆಡ್ ಅಂದರೆ ಹಣೆ, ಇಲ್ಲೆಲ್ಲ ಏನಾಗುತ್ತಪ್ಪ ಅಂತಂದ್ರೆ ನಮ್ಮ ಮುಖದೊಳಗೆ main black heads white heads ಇರ್ತಾವೆ ರೀ. ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಇಲ್ಲಿ ಜಾಸ್ತಿ ಆಗ್ತಾವೆ. ಸೊ ಎಲ್ಲಕ್ಕಿಂತ ಮೇನ್ ಈ ಒಂದು ಮನೆ ಮದ್ದನ್ನು ಹಚ್ಕೊಳ್ಳುವಾಗ, ಹೋಮ್ ರೆಮಿಡಿನ ಹಚ್ಕೊಳ್ಳುವಾಗ ಅಲ್ಲಿ ಭಾಳ ಫೋಕಸ್ ಮಾಡಬೇಕಾಗುತ್ತೆ ರೀ ನೀವು. ಸೊ ಹಚ್ಕೊಂಡು ಚಂದಂಗೆ ಅದನ್ನು ಮಸಾಜ್ ಮಾಡ್ಕೊಳ್ರಿ. ನೀವು ಎಷ್ಟು ಚಂದ ಮಸಾಜ್ ಮಾಡ್ಕೊಳ್ತೀರಿ ಅಷ್ಟು ಚಂದ ಫಸ್ಟ್ ರಿಸಲ್ಟ್ ಒಳಗೆ ಫಸ್ಟ್ ಒಂದು ಅಪ್ಲಿಕೇಶನ್ ಇಷ್ಟೊಂದು 99% 9 ನಿಮಗೆ ಇಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ಸೊ ಇದಕ್ಕೆ ನಾನೇ ಗ್ಯಾರಂಟಿ, ಯಾಕಂದ್ರೆ ನಾನು ಸಹಿತ ಹಚ್ಕೊಳ್ತೀನಿ. ಆಮೇಲೆ ಮೂಗಿನ ಮೇಲೆ ನಿಮ್ಗೆ ಹೇಳಿದೆ ಮೂಗು, ಆಮೇಲೆ ಗದ್ದ ಮತ್ತು ಹಣೆ ಮೇಲೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ಸೊ ಒಂದು 10ರಿಂದ 15 ನಿಮಿಷ ಬಿಟ್ಟು ಇದನ್ನು ಮಸಾಜ್ ಮಾಡ್ಕೊಳ್ರಿ. ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ, ಆರಾಮಾಗಿ ಮಾಡ್ಕೊಳ್ರಿ, ಆದರೆ ಚೆನ್ನಾಗಿ ಮಾಡ್ಕೊಳ್ರಿ. ಎಲ್ಲ ನಿಮ್ಮ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಇದಾವೆ, ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಬಿಡ್ರಿ. ಬಿಟ್ಟು ಚೆನ್ನಾಗಿ ಇದನ್ನು ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಂಬನ್ರಿ. ನಿಮ್ಮ ಸ್ಕಿನ್ ಇಷ್ಟೊಂದು ಫಳಫಳ ಅಂತ ಹೊಳೆಯುತ್ತೆ ಖರೇನ, ಹೌ ಹಾರ್ತೀರಿ ನೀವು. ಎಷ್ಟೋ ತುಟ್ಟಿ ತುಟ್ಟಿ ಕ್ರೀಮ್ನ ಯೂಸ್ ಮಾಡಿರ್ತೀವಿ ನಾವು, ಅದರೊಳಗೆ ಸಿಗದೇ ಇರುವಂಥ ರಿಸಲ್ಟ್ ಜಸ್ಟ್ ಈ ಒಂದು ಅಪ್ಲಿಕೇಶನ್ ಒಳಗೆ ನಿಮಗೆ ಇಷ್ಟೊಂದು ಫೀಲ್ ಗುಡ್ ಅನ್ಸುತ್ತೆ ರೀ. ಖರೇನ ಸೂಪರೋ ಸೂಪರ್ ವಾವ್ ಅನ್ಸುತ್ತೆ ರೀ. ನಮ್ಮ ಸ್ಕಿನ್ನೆಲ್ಲ ಕ್ಲೀನಾಗಿರುತ್ತೆ, ನಮ್ಮ ಸ್ಕಿನ್ ಸ್ಮೂತ್ ಆಗುತ್ತೆ ರೀ, ನಮ್ಮ ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಬ್ರೈಟ್ನಿಂಗ್ ಆಗುತ್ತೆ, ಆಮೇಲೆ ಗ್ಲೋಯಿಂಗ್ ಕೂಡ ಆಗುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಏನೇ ಒಂದು ಪ್ರಾಬ್ಲಮ್ ಇದ್ದರೆ ಅದನ್ನು ಲೈಟನ್ ಮಾಡ್ಕೊತ ಬರುವಂಥ ಕೆಲಸ ಮಾಡುತ್ತೆ ರೀ ಇದು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಟೋನರ್, ಈ ಟೋನರ್ ಬಗ್ಗೆ ಭಾಳ ಜನ ಹೇಳಿಕತ್ರಿ. ಸೊ ಇನ್ನೂ ಯಾರು ನೋಡಿಲ್ಲ, ನೀವು ಕೂಡ ನೋಡಿರಿ. ಈ ಒಂದು ಟೋನರ್ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಮುಖದಲ್ಲಿ ಏನೇ ಒಂದು ಸಮಸ್ಯೆ ಇರಲಿ, ವಯಸ್ಸಾಗೋಕ್ಕಿಂತ ಮುಂಚೆ ಜೋತ್ ಬಿದ್ದಿರೋದು, ಆಮೇಲೆ ಇವಾಗ ಮೊಬೈಲ್ ಲ್ಯಾಪ್ಟಾಪ್ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ ರೀ. ಸೊ ಅವ್ರ ಕಣ್ಣಿನ ಕಡೆ ಎಲ್ಲ ಡಾರ್ಕ್ನೆಸ್ ಬಂದಿರುತ್ತೆ, ಒಬ್ಬೊಬ್ರು ಜಲ್ದಿ ಹೇಳ್ತಾರೆ, ಅವ್ರಿಗೆಲ್ಲ ಡಾರ್ಕ್ನೆಸ್ ಬಂದಿರುತ್ತೆ. ಸೊ ಭಾಳ ಜನ ಈ ಒಂದು ಸಮಸ್ಯೆಯಿಂದ ಬಳಲ್ತಿರ್ತೀರಿ. ಸೊ ಅಂಥವ್ರಿಗೆಲ್ಲ ಹೇಳಿ ಮಾಡಿಸೋಂಥ ಒಂದು ಸೂಪರಾಗಿರುವಂಥ ರೆಮಿಡಿ ಕೂಡ ಹೌದ್ರಿ, ಟೋನರ್ ಕೂಡ ಹೌದು. ಸೊ ಇದನ್ನು ನೀವು ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂದ್ರೆ ಇಷ್ಟೊಂದು ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಅನಿಸುತ್ತೆ ಖರೇನ. ನೀವು ಒಂದು 4 ದಿನದ ಹಿಂದೆ ಯಾರೋ ನಿಮ್ಮನ್ನು ನೋಡಿರ್ತಾರೆ, ಆಮೇಲೆ ನೋಡಿದಾಗ ಓ ಅವಳೇನಾ ಇವಳು ಅಂತ ಅನ್ನುವಷ್ಟು ಚೇಂಜಸ್ ಕಾಣಿಸುತ್ತೆ ರೀ. ನಿಮ್ಮ ಸ್ಕಿನ್ ಈ ಟೋನರ್ನ ಯೂಸ್ ಮಾಡಿರಿ, ಇಷ್ಟೊಂದು ಸೂಪರಾಗಿದೆ ಖರೇನ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ನನ್ನ ಒಂದು ವಿಡಿಯೋದೊಳಗೆ ಇದೇ ಥರ ಅಫೋರ್ಡೆಬಲ್ ಆಗಿರುವಂಥ ವಿಡಿಯೋಸ್ ಇದ್ದಾವೆ. ಇದನ್ನು ಒಂದು ವಾರದಲ್ಲಿ ಒಂದು ಸರಿ ಅಥವಾ 2 ಸರಿ ನೀವು ಯೂಸ್ ಮಾಡ್ಬೋದು. Thank you so much.